ನಮಸ್ತೆ ಎಲ್ರಿಗೂ, Onekarnatakaಕ್ಕೆ ಸ್ವಾಗತ. ಕರ್ನಾಟಕ ರಾಜಕೀಯದಲ್ಲಿ ಒಂದು ಸಂಚಲನ ಮೂಡಿಸಿದ ಡಿಸಿಎಂ dk shivakumar ಅವರ ಟ್ವೀಟ್. ಎಸ್, ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಹುದ್ದೆ ಅಂದ್ರೆ ರಾಜಕೀಯ ಚರ್ಚೆಯು ಸದ್ದಿಲ್ಲದೆ ಕಾವು ಪಡೆದುಕೊಳ್ತಾ ಇದೆ. ಅಂದ್ರೆ ಮುಖ್ಯಮಂತ್ರಿಯಾಗಿ dk shivakumar ಅವರು ಅಧಿಕಾರ ಸ್ವೀಕರಿಸಲಿದ್ದಾರೆ ಎನ್ನುವ ವಿಚಾರವು ಭಾರಿ ಚರ್ಚೆಗೆ ಕಾರಣವಾಗಿದೆ. ಎಸ್, ಇದೀಗ ಉಪಮುಖ್ಯಮಂತ್ರಿ ಹಾಗೂ ಬೆಂಗಳೂರು ನಗರ ಅಭಿವೃದ್ಧಿ ಸಚಿವ dk shivakumar ಅವರು ಸೋಷಿಯಲ್ ಮೀಡಿಯಾ ಅಂದ್ರೆ ಅವರ ಟ್ವಿಟರ್ನಲ್ಲಿ ಆ ಒಂದು ಟ್ವೀಟ್ ಮಾಡಿದ್ದಾರೆ. ಅದು ಭಾರಿ ಒಂದು ಚರ್ಚೆಗೆ ಕಾರಣವಾಗಿದೆ. ಸೊ ಏನಂದ್ರೆ ಕಳೆದ ಐದಾರು ತಿಂಗಳಿಂದನೂ ಕೂಡ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗ್- ಆಗತ್ತೆ ಎನ್ನುವ ವಿಚಾರ ಭಾರಿ ಚರ್ಚೆಗೆ ಕಾರಣವಾಗಿತ್ತು. ಇವಾಗ ಉಪಮುಖ್ಯಮಂತ್ರಿ dk shivakumar ಅವರು ಒಂದು ಸಾಲಿನ ಟ್ವೀಟ್ಗಳಾಗಿರ್ಬೋದು, ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುವುದು ಇದೆ. ಎಸ್, ಈಗ ಅವರು ಮಾಡಿರುವ ಟ್ವೀಟ್ಗೂ ಕನ್ನಡಿಗರು ಒಂದು ಮಿಶ್ರ ಒಂದು ಮಿಶ್ರ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಅವರ ಅಭಿಮಾನಿಗಳಾಗಿರ್ಬೋದು ಅಥವಾ ಆ, ಸಿದ್ದರಾಮಯ್ಯನ ಅಭಿ ಅಭಿಮಾನಿಗಳಾಗಿರ್ಬೋದು, ಆ, ಅವರಿಗೆ ಹೇಗ್ ಬೇಕೋ ಹಾಗೆ ಕಮೆಂಟ್ಗಳನ್ನ ಬರ್ಕೊಂಡಿದ್ದಾರೆ. ಎಸ್, ಇಷ್ಟು ಶಾಸಕರು ನನ್ನ ಬೆಂಬಲ. ಎಸ್, ಮುಖ್ಯಮಂತ್ರಿ ಉಪ ಆ, ಮುಖ್ಯಮಂತ್ರಿಯೂ ಸೇರಿದಂತೆ ನೂರ ಮೂವತ್ತೊಂಬತ್ತು ಶಾಸಕರು ನನ್ನ ಬಲ ಎಂದು ಉಪಮುಖ್ಯಮಂತ್ರಿ ಹಾಗೂ ಬೆಂಗಳೂರು ನಗರಾಭಿವೃದ್ಧಿ ಸಚಿವ dk shivakumar ಅವರು ಸೋಷಿಯಲ್ ಮೀಡಿಯಾ ಒಂದು ಎಕ್ಸ್ನಲ್ಲಿ ಟ್ವಿಟರ್ನಲ್ಲಿ ಅದನ್ನ ಪೋಸ್ಟ್ ಮಾಡಿದ್ದಾರೆ. ಎಸ್, ಸಿಎಂ ಸೇರಿ ನೂರ ಮೂವತ್ತೊಂಬತ್ತು ಶಾಸಕರು ನನ್ನ ಬಲ ಎಂದಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸೇರಿದಂತೆ ನೂರ ಮೂವತ್ತೊಂಬತ್ತು ಶಾಸಕರು ನನ್ನ ಬಲ. cm siddaramaiah ಅವರು ಶೇಕಡ ನೂರರಷ್ಟು ನನ್ನ ಜೊತೆಗಿದ್ದಾರೆ, ಇದರಲ್ಲಿ ಬೇರೆ ಪ್ರಶ್ನೆ ಇಲ್ಲ. ನಾವಿಬ್ಬರು ಪರಸ್ಪರ ಕೈ ಜೋಡಿಸಿ ಜೊತೆಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ದೇವೆ, ಮುಂದೆಯೂ ಕೆಲಸ ಮಾಡುತ್ತೇವೆ. ನಾವು ಜನಕ್ಕೆ ಮಾತು ಕೊಟ್ಟಿದ್ದು ಆ ಮಾತನ್ನ ನಾವು ಉಳಿಸ್ಕೊಳ್ಳೋಕೆ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ನಾವು ನುಡಿದಂತೆ ನಡೆಯುತ್ತಿದ್ದೇವೆ, ಮುಂದೆಯೂ ನಡಿ ನಡೆಯುತ್ತೇವೆ ಅಂತ ಉಪಮುಖ್ಯಮಂತ್ರಿ ಹಾಗೂ ಆ ನಗರಾಭಿವೃದ್ಧಿ ಸಚಿವರಾದಂಥ dk shivakumar ಅವರು ಸೋಷಿಯಲ್ ಮೀಡಿಯಾ ಅಂದ್ರೆ ಎಕ್ಸ್ನಲ್ಲಿ ಬರ್ದ್ಕೊಂಡಿದ್ದಾರೆ, ಅಂದ್ರೆ ಟ್ವಿಟರ್ನಲ್ಲಿ ಬರ್ದ್ಕೊಂಡಿದ್ದಾರೆ. ಎಸ್, ಈ ಒಂದು ಟ್ವೀಟ್ಗೆ ಕನ್ನಡಿಗರ ಪ್ರತಿಕ್ರಿಯೆ ಹೇಗಿದೆ ಅಂತ ನೋಡೋದಾದ್ರೆ, ಉಪಮುಖ್ಯಮಂತ್ರಿ dk shivakumar ಅವರ ಟ್ವೀಟ್ಗೆ ಒಂದು ಮಿಶ್ರ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಆ dk shivakumar ಅವರ ಅಭಿಮಾನಿಗಳು ಅಣ್ಣ ನೀವು ಮುಖ್ಯಮಂತ್ರಿ ಆಗುತ್ತೀರೋ ಇಲ್ವೋ ಹೇಳಿ ಎಂದಿದ್ದಾರೆ. ಇನ್ನ ಕೆಲವರು ಹೋಗ್ಲಿ ಬೇಡ, ನಾವೆಲ್ಲರೂ ಜೊತೆಗಿದ್ದಾರೆ ಅನ್ನೋ ಒಂದು ಭ್ರಮೆಯಲ್ಲಿರುವುದು ಕೂಡ ಒಳ್ಳೆಯದು. ಅಂದಾಗೆ ಅಪೆಕ್ಸ್ ಬ್ಯಾಂಕ್ ಚುನಾವಣೆ ಮುಂದಕ್ಕೆ ಹೋಗಿದ್ದು ಏಕೆ ಅಂತ ಚೆಲುವೆ ಒಂದು ಚೆಲುವೇಗೌಡ ಅವರು ವ್ಯಂಗ್ಯವಾಗಿ ಕಮೆಂಟ್ ಮಾಡಿದ್ದಾರೆ. ಓಕೆನಾ? ಸೊ ಒಟ್ಟಾರೆ ಸಿಎಂ ಸೇರಿ ನೂರ ಮೂವತ್ತೊಂಬತ್ತು ಶಾಸಕರು ನನ್ನ ಬಲ, ಒಂದು ಅಂದ್ರೆ ನನ್ನ ಒಂದು ಬಲ, ಜೊತೆಯಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು, ಆ ಮಾತನ್ನ ಉಳಿಸ್ಕೊಳ್ಳಲು ಕೆಲಸ ಮಾಡ್ತೀವಿ ಅಂತ ಒಂದು ಟ್ವೀಟ್ ಮಾಡಿದ್ದಾರೆ. ಓಕೆನಾ? ಹಾಗೆ ಡಿ ಕೆ ಸುರೇಶ್ ಟ್ವೀಟ್ ರಾಜಕೀಯ ಚರ್ಚೆ. ಇನ್ನು ಉಪಮುಖ್ಯಮಂತ್ರಿ dk shivakumar ಅವರ ಸಹೋದರ ಹಾಗೂ ಮಾಜಿ ಸಂಸದ dk shivakumar ಅವರ ಟ್ವೀಟ್ ಸಹ ಒಂದು ಇಚ್ಚ- ಇತ್ತೀಚೆಗೆ ಒಂದು ಚರ್ಚೆಗೆ ಕಾರಣವಾಗಿತ್ತು. ತಾಳ್ಮೆಯನ್ನು ಅಸಹಾಯಕತೆ ಅನ್ಕೊಳ್ಬಾರ್ದು, ತಾಳ್ಮೆಯ ಹಿಂದಿನ ತಯಾರಿ ಬಟ್ ಬಹಳ ಗಟ್ಟಿಯಾಗಿರುತ್ತೆ ಅಂತ ಡಿ ಕೆ ಸುರೇಶ್ ಅವರು ಸೋಷಿಯಲ್ ಮೀಡಿಯಾ ಅಂದ್ರೆ ಒಂದು ಒಂದು ಪೋಸ್ಟ್ ಮಾಡಿದ್ರು. ಸೊ ಈ ಟ್ವೀಟ್ ಸಹ ರಾಜಕೀಯವಾಗಿ ಒಂದು ಭಾರಿ ಚರ್ಚೆಗೆ ಕಾರಣವಾಗಿತ್ತು. ಸೊ ಒಟ್ಟು ಈ ಟ್ವೀಟ್ಗಳ ನಡುವೆ ಯಾರು ಸಿಎಂ ಆಗ್ತಾರೆ, ಮತ್ತೆ ಈ ಸಿಎಂ ಯಾರು ಅನ್ನೋ ಒಂದು ಆ ನ್ಯೂಸ್ ಮತ್ತೆ ಒಂದು ಆ, ಚಲನೆಗೆ ಬಂದಿದೆ. ಓಕೆನಾ? ಸೊ ಕಾದ್ ನೋಡ್ಬೇಕು, ಕಾಂಗ್ರೆಸ್ನಲ್ಲಿ ಏನಾದ್ರೂ ಬದಲಾವಣೆ ಆಗುತ್ತಾ ಅಥವಾ ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗ್ತಾರಾ ಅಂತ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.